Hi guys, good morning, welcome back to my YouTube channel. ನೋಡ್ರಿ, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನಸಿಕ್ನಾಗ ಒಂದು 5 ಗಂಟೆನೂ ಆಗಿದ್ದಿಲ್ಲೇನ, 5ಕ್ಕೆ 10 ನಿಮಿಷದ ಕಮ್ಮಿ ಇತ್ತು. ಸೊ ಮಾರ್ನಿಂಗ್ ಜಲ್ದಿನೇ ಎದ್ದು ವ್ಲಾಗ್ ಶುರು ಮಾಡ್ಕೊಂಡು ನೋಡ್ರಿ. ಇವತ್ತಿನ ದಿನದ ಒಳಗೆ ಡೈಲಿ ವ್ಲಾಗ್ ಏನೇನು ಆಗ್ತದೆ ಶೇರ್ ಮಾಡ್ಕೋತೀನಿ. ಇವತ್ತು ನೋಡ್ರಿ ಮಂಗಳವಾರ ಐತಿ. ಸೊ ನಾ ಇವತ್ತು ಗುರುವಾರ ಎಡಿಟ್ ಮಾಡಕತ್ತೀನಿ ವಿಡಿಯೋ. ಮಂಗಳವಾರದ ವಿಡಿಯೋ ನೋಡ್ರಿ ಇದು, ಬೆಳಗ್ಗೆ ಮಾರ್ನಿಂಗ್ ನಸಿಗ್ನಾಗಿಂದು. ಸೊ ಜಲ್ದಿನ ಎದ್ದು ಹೊರ್ಸ್ಲಕ್ಕೆ ಹೊರ್ಸ್ಲ ಎಲ್ಲ ತೊಳೆದು ಅರ್ಶಿಣದ ಹಚ್ಚಿ ಕುಂಕುಮ ಅದು ಹಚ್ಚಿ ರಂಗೋಲಿ ಹಾಕಾಕತ್ತೀನಿ. ಸೊ ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ ವ್ಲಾಗ್ ಒಳಗೆ ಇವತ್ತು ಮಂಗಳವಾರದ ದಿನ ನಾನು ಆಲ್ರೆಡಿ ನಿಮ್ಗೆ ಶೇರ್ ಮಾಡ್ಕೊಂಡೀನಿ ಗಣೇಶ ಚತುರ್ದಶಿ ವ್ಲಾಗ್. ಅದ್ರೊಳಗೆ ಹೇಳಿದ್ದೆ ನಿಮ್ಗೆ ಗಣಪತಿ ಪೂಜೆ ಹಿಡ್ಯಾಕತ್ತೀನಿ ನಾನು, ಗಣಪತಿ ವ್ರತ ಮಾಡಾಕತ್ತೀನಿ, ಸಿದ್ಧಿವಿನಾಯಕ ವ್ರತ ಅಂಥೇಳಿ. ಸೊ ಇವತ್ತು ಅದು 21 ದಿನ ಕಂಪ್ಲೀಟ್ ಆಯ್ತು ನೋಡ್ರಿ. ಸೊ ಇವತ್ತೊಂದು ದಿನ ಪೂರ್ತಿ ಪೂಜೆ ಆಯ್ತಂದ್ರೆ ರಾತ್ರಿ ತನಕ 21 ದಿನ ವ್ರತ ಕಂಪ್ಲೀಟ್ ಆಯಿತು. ಸೊ ಅದಕ್ಕಾಗಿ ವ್ಲಾಗ್ನ ಶುರು ಮಾಡ್ಕೊಂಡ್ರೆ ಆಯ್ತದ ಮಾಡ್ಕೊಂಡೀನಿ. ಕೊನೆ ದಿನ ಯಾವ ಥರ ನಾವು ಪೂಜೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಈಗ ಹೊರಸ್ಲಿಕ್ಕೆಲ್ಲ ಫುಲ್ ಅರ್ಶಿನ ಹಚ್ಚಿದೆ. ಏನೋ ಅರ್ಶಿನ ಹಚ್ಬೇಕಂತ ನೋಡ್ರಿ, ಒಂದು ಪಾಸಿಟಿವ್ ವೈಬ್ ಬರ್ತೈತೆ ಅಂತ ಹೊರ್ಸ್ಲಿಕ್ಕೆ ಪೂರ್ತಿ ಅರ್ಶಿನ ಹಚ್ಚೋದ್ರಿಂದ. ಸೊ ನಾ ಈ ಥರ ದಿನ ಏನು ಹಚ್ಚಲ್ಲ, ಶುಕ್ರವಾರ ಮಂಗಳವಾರ ಈ ಥರ ಇದ್ದಾಗ ಏನರ ಅಮಾವಾಸ್ಯೆ ಹುಣ್ಣಿಮೆ ಹಬ್ಬಗಳು ಇದ್ದಾಗಂತೂ ಹೊರಸ್ಲಿಕ್ಕೆಲ್ಲ ಫುಲ್ ಅರ್ಶಿನ ಹಚ್ತೀನಿ. ಹಚ್ಚಿ ಕುಂಕುಮ ಅದು ಹಚ್ಚಿ ರಂಗೋಲಿ ಹಾಕ್ತೀನಿ. ಈಗ ಈ ಕಡೆ ಮುಂದಿನ ಬಾಗ್ಲಕ್ಕೆ ರಂಗೋಲಿ ಹಾಕತ್ತೀನಿ. ಫುಲ್ ಎಲ್ಲ ಕಟ್ಟಿ ಎಲ್ಲ ತೊಳ್ಕೊಂಡೆ ನೋಡ್ರಿ. ನಮ್ದು ಏನಂದ್ರೆ ಒಂದು ಅರ್ಧ ತಾಸು ಇದೇ ಆಗ್ತದೆ. ಹಿಂದಿನ ಬಾಗಿಲ ಕಡೆ ಆಮೇಲೆ ಮುಂದಿನ ಬಾಗಿಲ ಕಡೆ ಎರಡೂ ಕಡೆ ಎಲ್ಲ ತೊಳ್ಕೊಬೇಕಲ್ಲ ಪರ್ಶಿ. ಸೊ ಅದಕ್ಕೆ ಲೇಟ್ ಆಗಿಬಿಡ್ತದೆ ನಮ್ಮದು. ಇಲ್ಲೇ ಒಂದು ಅರ್ಧ ತಾಸು ಕೈ ಹಿಡಿತದೆ ಅಂತ ಹೇಳ್ಬೋದು. ಈಗ ಮುಂದಿನ ಬಾಗಿಲ ಒಳಗೆಲ್ಲ ರಂಗೋಲಿ ಹಾಕತ್ತೀನಿ ತೊಳೆದೆಲ್ಲ. ಈಗ ನೆಕ್ಸ್ಟ್ ಹಿಂದ್ಗಡೆಯಿಂದ ಹಾಕ್ಬೇಕು ನೋಡ್ರಿ. ಸ್ಕಿಪ್ ಮಾಡ್ಲಾರ್ದ ನೋಡ್ರಿ ವಿಡಿಯೋ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ಹೆಚ್ಚು ಸಪೋರ್ಟ್ ಮಾಡಿರಿ. ಸೊ ಇವತ್ತು ಮಂಗಳವಾರದ ದಿನ ನೋಡಿರಿ, ನನ್ನ ಚಾನಲ್ ಒಳಗೆ 50K subscribers complete ಆಗ್ಯಾರ. ಸೊ ಆಮೇಲೆ ಅದನ್ನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಾರ್ದ ಕಂಟಿನ್ಯೂ ಆಗಿ ವಿಡಿಯೋ ನೋಡಿರಿ. ಇಷ್ಟೊತ್ತು ಮುಂದಿನ ಬಾಗಿಲ ಕಡೆ ಎಲ್ಲ ತೊಳೆದು ರಂಗೋಲಿ ಹಾಕಿದೆ. ಈಗ ನೆಕ್ಸ್ಟ್ ಈ ಕಡೆ ಹಿಂದಿನ ಬಾಗಿಲಕ್ಕೆ ನೋಡ್ರಿ, ಬಾಲ್ಕನಿ ಐತಿ ಇಲ್ಲೊಂದು. ಇದನ್ನು ಅಷ್ಟೇ ಭಾಳ ತನಕ ಕೈ ಹಿಡಿತು ಅಂತ ಹೇಳ್ಬೋದು. ಎಲ್ಲ ತೊಳ್ಕೊಂಡು ಇಲ್ಲಿನೂ ಅಷ್ಟೇ ಅರ್ಶಿನ ಅದು ಹಚ್ಚಿ ಅರ್ಸ್ಲಿ ಕುಂಕುಮ ಹಚ್ಚಿ ರಂಗೋಲಿ ಹಾಕಿದೆ. ಇಲ್ಲಿ ಸಿಂಪಲಾಗಿ ಬರೀ ಹೊರಸ್ಲಿಕ್ಕೆ ಅಷ್ಟೇ ರಂಗೋಲಿ ಹಾಕಿದೆ ನೋಡ್ರಿ. ಯಾಕಂದ್ರೆ ಆ ಕಡೆ ಮುಂದೆ ಹಾಕಿದೆ ಅಂದರೆ ಎಲ್ಲ ಗಾಳಿ ಹಾರಿ ಎಲ್ಲ ಕಡೆ ಆಗಿಬಿಡ್ತದೆ. ಹಾಗಾಗಿ ಹೊರಸ್ಲಿಕ್ಕೆ ಅಷ್ಟೇ ಹಾಕೋತೀನಿ ನಾ ಇಲ್ಲಿ.
ಈಗ ನೆಕ್ಸ್ಟ್ ಇದೆಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಸ್ವಚ್ಛ ಮಾಡಿಕೊಂಡು ಕಸ ಪರ್ಶಿ ಮುಗಿಸಿ ಸ್ನಾನ ಮುಗಿಸಿ ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಂತ.
A few moments later.
Okay friends, ನೋಡ್ರಿ ಈಗ ಸ್ನಾನ ಎಲ್ಲ ಮುಗಿಸಿ ನಿಮ್ಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಈಗ ಪೂಜೆ ಮುಗಿಸ್ಕೋಬೇಕು ನೋಡ್ರಿ. ಇವತ್ತು ಕೊನೆ ದಿನ ಅಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕೈ ಹಿಡಿತದೆಲ್ಲ ಪೂಜೆ ಮಾಡೋದು. ಎಲ್ಲ ಥರ ತೊಳೆದು ಮಾಡಿ ಆರತಿ ಸೆಟ್ ಆಗಿರ್ಬೋದು, ಅವೆಲ್ಲ ಬಿಂದಿಗೆ ಕಳಸ ಎಲ್ಲನೂ ಪೀತಾಂಬರಿ ಹಚ್ಚಿ ತೊಳ್ಕೊಬೇಕು. ಸೊ ತೊಳ್ಕೊಂಡು ಪೂಜಾಕ್ಕೆ ರೆಡಿ ಮಾಡ್ಕೋತೀನಿ ನೋಡ್ರಿ. ಇದನ್ನು ಎಲ್ಲ ಕ್ಲೀನ್, ಮನೆ ಫುಲ್ ಕ್ಲೀನ್ ಮಾಡ್ಕೊಂಡಿನಿ, ಕಸ ಪರ್ಶಿ ಆಗೈತಿ, ಎಲ್ಲ ಮುಗ್ದೈತೆ ನೋಡ್ರಿ.
A few moments later.
Finally ಪೂಜಾನು ಮುಗಿಸಿದೆ ನೋಡ್ರಿ. ಪೂಜೆ ಮಾಡುವಾಗ ವಿಡಿಯೋ ಮಾಡ್ಕೊಳ್ಳೋದಾಗಲಿಲ್ಲ, ಯಾಕಂದ್ರೆ ಅಲ್ಲಿ ಮೇನ್ ಪೂಜಾ ಇಂಪಾರ್ಟೆಂಟ್ ಇರ್ತದೆ. ಸೊ ಬೆಳಕು ಆಗೋಕ್ಕಿಂತ ಮೊದಲೇ ಈ ಪೂಜಾ ಮುಗಿಸ್ಬಿಡ್ಬೇಕು ಮಾಡಿ. ಹಾಗಾಗಿ ಇವತ್ತು ಅಂಥದ್ರಾಗೆಲ್ಲ ಲಾಸ್ಟ್ ಡೇ ಎಲ್ಲ ಭಾಳ ಕೈ ಹಿಡಿತದೆ ಪೂಜಾದ್ದು. ನಮ್ಮ ಬಾಲ ಗಣೇಶ ಎಲ್ಲ ನೋಡ್ರಿ. ಸೊ ಇವತ್ತು ಲಾಸ್ಟಲ್ಲಿ, ಆಮೇಲೆ ನೆಕ್ಸ್ಟ್ ಅಲ್ಲಿಂದ ತೊಳೆದು ಬೇರೆ ಕಡೆ ಇಡ್ತೀವಿ ಗಣಪತಿ. ಇವತ್ತು ಒಂದೇ ದಿನ ಅಲ್ಲಿ ಇರ್ತಾನೆ ಇದ್ದ ಜಾಗನ್ಯಾಗ 21 ದಿನ, ಇವತ್ತು ಕೊನೆ ದಿನ. ಇದು ಮನೆಯೊಳಗೆ ಗಣಪತಿ ಆಲ್ರೆಡಿ ನೀವು ಸಾಕಷ್ಟು ವ್ಲಾಗ್ಗಳು ನೋಡಿರ್ತೀರಿ. ಸೊ ಈ ಗಣಪತಿನೂ ಇಟ್ಟು ಪೂಜೆ ಮಾಡ್ತೀನಿ ನಾನು. ಈ ಥರ ಸಂಕಷ್ಟಿ ಆಗಿರ್ಬೋದು ಏನಾರ ಇದ್ದಾಗ. ಮತ್ತು ರಂಗೋಲಿನೂ ತೆಗ್ದೀನಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಕರಿಕೆ ಅದೆಲ್ಲ ಹಾಕಿ ಈ ಥರ ಪೂಜೆ ಮಾಡೀನಿ. ಪೂಜಾ ಮುಗ್ಸಿದ ಕೂಡಲೇ ನೋಡ್ರಿ ಗುಡಿಗೆ ಹೋಗಿ ಬಂದೆ, ಹನುಮಾನ್ ದೇವ್ರ ಗುಡಿಗೆ. ಅದು ಯಾವುದೋ ವಿಡಿಯೋ ತೊಗೊಳ್ಳಿಲ್ಲ. ಇಲ್ಲಿ ಚಾ ಇಟ್ಟಿನಿ ಈಗ ಗುಡಿಗೆ ಹೋಗಿ ಬಂದ ಕೂಡಲೇ ಚಾ ಇಟ್ಟು ಈ ಕಡೆ ನನ್ನ ಮಗನಿಗೆ ಸ್ವಲ್ಪ ತಾಲಿಪಟ್ಟಿ ದೋಸೆ ಮಾಡ್ಬೇಕಂತ ಹಿಟ್ಟು ನನಿ ಹಾಕೀನಿ. ಆ ಸ್ಕೂಲಿಗೆ ಹೋಗ್ತಾನಲ್ರಿ, ಹಾಗಾಗಿ ಟಿಫಿನ್ ಕಟ್ಟಾಕ ದೋಸೆಗೆ ಹಿಟ್ಟು ಕಲಸಿಟ್ಟಿನಿ. ಪೂಜಾನೂ ಆಯಿತು. ಈಗ ನೆಕ್ಸ್ಟ್ ನಮ್ಮ ಪಾಪುಗೆ ಎಬ್ಬಿಸ್ಬೇಕು ನೋಡ್ರಿ, ಮಲ್ಕೊಂಡಾನಿನ. ಸೊ ಸ್ಕೂಲ್ ಟೈಮಿಂಗ್ ಆಗೈತಿ, ಈಗ 8 ಗಂಟೆಗೆ ಎಬ್ಬಿಸ್ತೀನಿ ಅವನಿಗೆ. ಸೊ ಎಬ್ಬಿಸಿ ಜಳಕ ಅದು ಹಾಕಿ ರೆಡಿ ಮಾಡಿ ಅವನಿಗೆ ಸ್ಕೂಲಿಗೆ ಕಳ್ಸೋ ತನಕ ನಾನು ಫುಲ್ ಬ್ಯುಸಿ ನೋಡ್ರಿ. ನನ್ನ ರೂಟೀನ್ ಈ ಥರ ಇರ್ತದೆ ಬೆಳಗ್ಗೆ. ಈಗ ಮಾರ್ನಿಂಗ್ ತೋರ್ಸಾತಿ ನೋಡ್ರಿ ಬೆಳಕಾಗನ ರಂಗೋಲಿ. ಸೊ ಅರ್ಶಿನ ಹಚ್ಚಿದ್ದೇನು ಕಾಣಕತ್ತಿಲ್ಲ ನೋಡ್ರಿ. ಬೆಳಗ್ಗೆ ಎಷ್ಟು ಚಂದ ಅನ್ಸತ್ತಿತ್ತು, ಎಲ್ಲ ಅರ್ಶಿನ ಒಂದು ಸ್ವಲ್ಪ ಡಲ್ ಆಗಿಬಿಟ್ಟದ. ಮನೇನು ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಈ ಥರ ನನ್ನ ಮಗ ಹೇಳೋತನ ಅಷ್ಟೇ ಇಷ್ಟು ಕ್ಲೀನಾಗಿರ್ತದೆ ರೀ. ಆಮ್ಯಾಗ ಮತ್ತೆ ಆ್ಯಸ್ it is ಅಂತ ಹೇಳ್ಬೋದು. ಚಹಾ ಕುಡಿಯತ್ತೀನಿ ಈಗ ಚಹಾ ಸುಸ್ಕೊಂಡು. ಸೊ ಬರೀ ಚಹಾ ಕುಡಿನಂತ ತನ ಒಟ್ಟು ಮಾತಾಡಿಲ್ಲ ನೋಡ್ರಿ, ಯಾಕಂದ್ರೆ ಗುಡಿಗೆ ಹೋಗಿ ಬರೋ ತನಕ ನಾವು ಮೌನ ವ್ರತದೊಳಗನ ಪೂಜೆ ಮಾಡಬೇಕು, ಹಾಗಾಗಿ. ಸೊ ಚಹಾ ಕುಡಿದು ನಮ್ಮ ಪಾಪುಗೆ ಎಬ್ಬಿಸಿ ನಮ್ಮ ಮನೆಯವರು ಜಳಕ ಮಾಡಿಸಿ ಕೊಟ್ಟರು. ಈಗ ಅವನಿಗೆ ರೆಡಿ ಮಾಡ್ಬೇಕು ನೋಡ್ರಿ. ರೆಡಿ ಮಾಡಿ ಹಾಲು ಬಿಸ್ಕೆಟ್ ಅದು ಕೊಟ್ಟು ಟಿಫಿನ್ ಕಟ್ಟಿ ಸ್ಕೂಲಿಗೆ ಕಳಿಸ್ಬೇಕು. ಒಂದು ಅರ್ಧ ಗಂಟೆ ಅವನ ಜೊತೆನೇ ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕು ಈ ಥರ. ನಾಷ್ಟ ಅಂತೂ ರೆಡಿ ಮಾಡೀನಿ. ಆಗಲೇ ಹೇಳ್ದೆ ನಿಮ್ಗೆ ತಾಲಿಪಟ್ಟಿ ದೋಸೆ, ಕಡಲೆ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಒಂದು 2-3 ಥರ ಹಿಟ್ಟು ಹಾಕಿ, ಆಮೇಲೆ ಇದ್ರೊಳಗೆ ಗಜ್ಜರಿ ಸೌತೆಕಾಯಿ ಎಲ್ಲನೂ ತುರಿದು ಹಾಕಿ ಸೊ ಮಾಡ್ತೀನಿ ರೀ. ಚಲೋ ರೀ ಇದು, ಹೆಲ್ತಿಗೂ ಒಳ್ಳೇದು, ಆಮೇಲೆ ಟೇಸ್ಟ್ನು ಮಸ್ತ್ ಆಗ್ತದೆ ದೋಸೆ. ತಾಲಿಪಟ್ಟಿ ದೋಸೆ ಮೆತ್ತಗಾಗ್ತಾವ್ರಿ ಫುಲ್. ಸೊ ನೀವು ಟ್ರೈ ಮಾಡಿರಿ ಒಂದು ಸಲ. ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಸಾಸ್ ನೋಡಿರಿ, ಅವ್ನ ಫೇವ್ರೇಟ್ ಸಾಸ್ ಇದು. ಸೊ ಈ ಥರ ಏನ್ರಿ ದೋಸೆ ಮಾಡಿದಾಗ ಅವನಿಗೆ ಸಾಸ್ ಇಷ್ಟ ಆಗ್ತದೆ. ಸೊ ಸಾಸ್ ದೋಸೆ ಕಟ್ತೀನಿ, ಕಟ್ಟಿ ಅವನಿಗೆ ಕಳಿಸ್ಬಿಡ್ತೀನಿ ನೋಡಿರಿ ಸ್ಕೂಲಿಗೆ. ಒಂದು 3 ತಾಸು ಹೋಗ್ತಾನೆ ಅವ ಸ್ಕೂಲಿಗೆ, ಆಮೇಲೆ ವಾಪಸ್ ಬರ್ತಾನೆ.
ಈಗ ಅವ್ನ ಟಿಫಿನ್ನು ರೆಡಿ ಆಯ್ತು ನೋಡ್ರಿ, ಬರ್ರಿ ಸ್ಕೂಲಿಗೆ ಕಳ್ಸೋನು. ಈ ಬ್ಯಾಗ್ ನೋಡಿ ಅವನ ರಿಯಾಕ್ಷನ್ ನೋಡ್ರಿ ಹೆಂಗೆ ಕೊಡ್ತಾನಂತ ಹೇಳಿ. ಸೊ ಯಾಕಂದ್ರೆ ಅವ್ನಿಗೆ ಈ ಬ್ಯಾಗ್ ಒಟ್ಟು ಇಷ್ಟ ಆಗಂಗಿಲ್ಲ ರೀ. ಟಿಫಿನ್ ಅದ್ರಾಗ ಹಾಕೇ ಬೇಡತಾನ ಒಟ್ಟು, ಯಾಕೋ ಗೊತ್ತಿಲ್ಲ. ಏನ ಸ್ಕೂಲಿಗೆ ಭಾಳೋತನ ಕಳಿಸ್ತಾರಂತ ಅನ್ಕೋತಾನೋ ಏನೋ ಗೊತ್ತಿಲ್ಲ. ಈ ಟಿಫಿನ್ ಬ್ಯಾಗ್ ಒಳಗೆ ಅವನಿಗೆ ಟಿಫಿನ್ ಅಂದು ಹಾಕಿದ್ವಿ ಅಂದ್ರೆ ಮುಗೀತು, ಜಗಳ ಚಾಲೂ ಆಗ್ತೈತೆ ರೀ. ಸ್ಕೂಲ್ ಬ್ಯಾಗ್ ಏನೈತಲ್ಲ ಅದ್ರಾಗೆ ಈ ಬ್ಯಾಗ್ ಆಮೇಲೆ ವಾಟರ್ ಬಾಟಲ್ ಹಾಕತ್ತಾನ ರೀ ಅವ. ಈ ಬ್ಯಾಗ್ನಾಗ ಒಟ್ಟು ಹಾಕೊಂಡು ಹೋಗಂಗಿಲ್ಲ. ಸೊ ಎಷ್ಟು ಸಲ ಟ್ರೈ ಮಾಡೀವಿ ನಾವು, ಇದನ್ನ ಇನ್ನೂ ಓಪ್ನಿಂಗೇ ಮಾಡಿಲ್ಲ ನೋಡ್ರಿ ಅವ ಬ್ಯಾಗ್, ಒಂದು ಸಲಿನೂ ಸ್ಕೂಲಿಗೆ ಒಯ್ದಿಲ್ಲ. ಅವ್ರ ಮ್ಯಾಮ್ ಹೇಳಿ ಕಳ್ಸ್ಯಾರಂತ ನೀವು ಟಿಫಿನ್ ಬ್ಯಾಗೇ ತೊಗೊಂಬಾತ, ಆದರೂ ಕೇಳಲ್ಲ ರೀ ಅವ. ಇದ್ರಾಗ ಹಾಕಿದ್ವಿ ಅಂದ್ರೆ ಅಳಕ್ಕೆ ಚಾಲು ಮಾಡಿಬಿಡ್ತಾನೆ, ತೆಗೆದು ಇಟ್ಬಿಡ್ತಾನೆ ರೀ ಟಿಫಿನ್. ಇಟ್ಟು ತನ್ನ ಬುಕ್ಸಿಂದ ಬ್ಯಾಗ್ ಏನಿರ್ತದಲ್ಲ ಅದ್ರಾಗೆ ಹಾಕೊಂಡು ಹೋಗ್ತಾನೆ ಕಂಪಲ್ಸರಿ ಅವ. ಸೊ ಈಗ ಇದನ್ನೂ ಜಗಳ ಮಾಡಿ ತೆಗ್ದ ನೋಡ್ರಿ, ಈಗ ಬ್ಯಾಗ್ ಒಳಗೆ ಇಟ್ಕೊಳಕತ್ತಾನ. ಸೀದಾ ಇಡಬಾ ಅಯ್ಯ. ಅಮ್ಮೋ ಚಿನ್ನು ಚಿನ್ನು ಇಲ್ಲೊಡಗ ಬಾಯ್ ಮಾಡೋ ಒಂದ್ಸಲ. ಬಾಯ್ ಬಾಯ್. ಬಾಯ್ ಬಂಗಾರಿ, ಬಾಯ್
ನೀರು ನೋಡ್ತಾರ.
bye bye bye. Hello guys, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸೊ ನೋಡ್ರಿ, ವ್ಲಾಗ್ ನಾನು ಈಗ ಕಂಟಿನ್ಯೂ ಮಾಡಕತ್ತೀನಿ. ಇಷ್ಟೊತ್ತು ಮಾರ್ನಿಂಗ್ ಏನೇನೈತೆಲ್ಲ ತೋರಿಸೀನಿ, ಬಟ್ ನಾನು ವಿಡಿಯೋ ಮುಂದೆ ಬಂದಿರಲಿಲ್ಲ. ಸೊ ಇವಾಗ ಬಂದೀನಿ, ಯಾಕಂದ್ರೆ ಇಷ್ಟೊತ್ತನ ಫುಲ್ ಕೆಲಸನೇ ಆಯಿತು. ಇವತ್ತು ಅಂಥದ್ರಾಗ ಕೊನೆಯ ಪೂಜೆ ಗಣಪತಿ ವ್ರತ, ವರಸಿದ್ಧಿ ವಿನಾಯಕ ವ್ರತ ಇವತ್ತು ಕೊನೆಯ ದಿನ ಐತಿ, 21ನೇ ದಿನ. ಹಾಗಾಗಿ ಸ್ವಲ್ಪ ಪೂಜಾ ಕೈ ಹಿಡಿತೈತ್ರಿ ಮಾಡೋದು. ಫಸ್ಟ್ ಡೇ ಆಮೇಲೆ ಲಾಸ್ಟ್ ಡೇ ಭಾಳ ಕೈ ಹಿಡಿತದ ಅಂತ ಹೇಳ್ಬೋದು. ಅದಕ್ಕಂಥೇಳಿ ವಿಡಿಯೋ ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ ಪೂಜಾ ಮಾಡೋದು. ಬಟ್ ವಾಯ್ಸ್ ಓವರ್ ಕೊಡ್ಕೋತನ ಏನೇನು ಮಾಡ್ತಾರೆ ಪೂಜಾಕಂತ ಹೇಳ್ತೀನಿ. ಫೈನಲ್ ಇವತ್ತು 21 ಡೇಸ್ ಕಂಪ್ಲೀಟ್ ಆಯ್ತು ನೋಡ್ರಿ. ಟೈಮ್ ಹೆಂಗೆ ಹೋಯ್ತು ಅಂತೇಳಿ ಗೊತ್ತೇ ಆಗಲಿಲ್ಲ, ಮುಗೀತು. ಮೇನ್ ಪೂಜಾ ಇಂಪಾರ್ಟೆಂಟ್ ಇರ್ತದೆ ರೀ ಪೂಜಾ ಮಾಡೋದು. ಹಾಗಾಗಿ ನಾನು ವಿಡಿಯೋ ಒಳಗೆ ಮಾತಾಡೋದಾಗಿರ್ಬೋದು, ಸೊ ವಿಡಿಯೋ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋದಾಗಿರ್ಬೋದು ಮಾಡಿಲ್ಲ. ಮೇನ್ ಪೂಜಾ ಇಂಪಾರ್ಟೆಂಟ್ ಇರೋ ಕಾರಣಕ್ಕಾಗಿ. ಮತ್ತು ಗುಡಿಗೂ ಹೋಗಿ ಬಂದೆ ರೀ. ಗುಡಿಗೆ ಹೋಗಿ ಬರುತ್ತನ ಮಾತಾಡೋಂಗಿಲ್ಲ, ಹಾಗಾಗಿ ನಾನು ವಿಡಿಯೋ ಒಳಗೆ ಇಷ್ಟೊತ್ತನ ಮಾತಾಡಿಲ್ಲ. ಸೊ ಗುಡಿಗೆ ಹೋಗಿ ಬಂದು ಅದೇನು ದೇವ್ರ ಮುಂದೆ ನೈವೇದ್ಯ ಇಟ್ಟಿರ್ತೀವಲ್ಲ ಕಲ್ಸಕ್ರಿ, ಅದನ್ನು ತಿಂದು ನೀರು ಕುಡಿದ್ರೆ ನಮ್ಮ ಪೂಜಾ ಮುಗೀತು ಇವತ್ತಿಂದು. ಆ್ಯಂಡ್ ನೆಕ್ಸ್ಟ್ ಸಾಯಂಕಾಲ ಆರತಿ ಮಾಡೋದು. ಈ ಥರ 21 ದಿನ ಕಂಟಿನ್ಯೂ ಕಂಪಲ್ಸರಿ ಮಾಡಬೇಕು. ಆ್ಯಂಡ್ 21 ದಿನ ಉಪವಾಸ ಮಾಡಬೇಕು, ರಾತ್ರಿ ಒಂದೇ ಟೈಮ್ ಊಟ ಮಾಡಬೇಕು. ಸೊ ಉಪವಾಸ ಮಾಡಿದಷ್ಟು ನಮಗೆ ಒಳ್ಳೆಯದು. ನಾವು ಪೂಜೆ ಮಾಡಕತ್ತೀವಿ ಅಂದಮೇಲೆ ಉಪವಾಸ ಮಾಡಿದ್ರೆ ನಮ್ಗೆ ಶ್ರೇಷ್ಠ. ಸೊ ಉಪವಾಸ ಮಾಡಲಿಲ್ಲ ಅಂದ್ರೆ ಪೂಜೆ ಮಾಡಿನೂ ವ್ಯರ್ಥ ಅಂತ ಹೇಳ್ಬೋದು. ಸೊ ಉಪವಾಸ ಮಾಡ್ದಷ್ಟು ಚಲೋ. ಫೈನಲಿ ನಾನು ಕಂಪ್ಲೀಟ್ ಮಾಡಿದೆ 21 ದಿನ. ಆಮೇಲೆ ಪೂಜೆ ಮುಗಿಸಿ ನಮ್ಮ ಪಾಪುಗೆ ಸ್ವಲ್ಪ ನಾಷ್ಟ ಮಾಡಿ ದೋಸೆ ಅದು ಮಾಡಿ ಸ್ಕೂಲಿಗೆ ಕಳಿಸಿದೆ ಅವನಿಗೆ. ಅವನ ಕೆಲಸ ಮುಗೀತು ನೋಡ್ರಿ. ಈಗ ನಾ ಫ್ರೀ, ಈಗ ಉಳ್ಕಿದ ಕೆಲಸ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ ಆಗಿರ್ಬೋದು, ಕಮ್ಯುನಿಟಿ ಪೋಸ್ಟ್ ಹಾಕಿ ನಾನು. ಸೊ ಫೈನಲಿ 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 ಇವತ್ತು ಅಂದ್ರೆ ನಿನ್ನೆ 50K family ಹೊಂದೈತಿ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ಇವಾಗ ಫುಲ್ ದೊಡ್ಡದಾಗೈತಿ, 50K subscriber ಒಳಗೊಂಡೈತೆ ಅಂತ ಹೇಳ್ಬೋದು. ಸೊ ಭಾಳ ಅಂದ್ರೆ ಭಾಳ happy, I am very very happy. So full ಖುಷಿಯಾಗಿ ನೋಡ್ರಿ. 50K ಅಂದ್ರೆ ಅಷ್ಟು ಈಸಿ ಎಲ್ಲ ಮಾಡೋದು. ಸೊ ಆ ಅದೃಷ್ಟ ನನಗೆ ಸಿಕ್ಕೈತಿ. 50 ಜನರ ಪ್ರೀತಿ ಸಂಪಾದನೆ ಮಾಡಿ ನಾನು ಖುಷಿ ಒಂದು ಐತಿ. ಸೊ ಎಲ್ಲರಿಗೂ thank you so much. ಇದೇ ಥರ ಏನಾದ್ರು ಸಪೋರ್ಟ್ ಮಾಡಿರಿ ಜಾಸ್ತಿ, ಆದಷ್ಟು ಜಲ್ದಿನ ಸಿಲ್ವರ್ ಪ್ಲೇ ಬಟನ್ ನನ್ನ ಕೈಯಾಗಿರಲಿ ಅಂತ ಎಲ್ಲರೂ ಬ್ಲೆಸ್ ಮಾಡಿರಿ, ಆಶೀರ್ವಾದ ಮಾಡಿರಿ ಎಲ್ಲರೂ, ಆ್ಯಂಡ್ ವಿಶ್ ಮಾಡಿರಿ. So finally I did it. ನನ್ನ ಕನಸು ಇವತ್ತು ನನಸಾಯಿತು. ಸೊ 50,000 ಸಬ್ಸ್ಕ್ರೈಬರ್ ಸಲುವಾಗಿ ನಾನು ಭಾಳ ಅಂದ್ರೆ ಭಾಳ ದಿವಸದಿಂದ ವೆಯ್ಟ್ ಮಾಡಕತ್ತಿದ್ದೆ. ಫೈನಲಿ ಇವತ್ತಾಯ್ತು. ಇದೇ ಖುಷಿಗೆ ಇವತ್ತು ಅದ್ರ ಜೊತೆಗೇ ಇವತ್ತು ಮಂಗಳವಾರ ಐತಿ. ನಿನ್ನೆ ನಂದು 50K complete ಆಗೈತಿ. ಇವತ್ತು ಗಣಪತಿ ಪೂಜೆನೂ ಮುಗೀತು ನೋಡ್ರಿ. ಸೊ ನಾ ಹೇಳ್ದಲ್ಲ, ನಾವು ಏನೇ ಒಂದು ಬೇಡ್ಕೊಂಡು ಆ ದೇವ್ರ ಪೂಜೆ ಹಿಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ಗಣಪತಿ ನೆರವೇರಿಸ್ತಾನ. ಅದನ್ನು ನನ್ಗೆ 4 ವರ್ಷ ಕಂಪ್ಲೀಟ್ ಆಗೈತಿ ವಿಷಯ. ನಾ ಏನೇನು ಬೇಡ್ಕೊಂಡಿನಲ್ಲ ಆ ದೇವರ ಆಶೀರ್ವಾದ ಮಾಡೋಣ. ಸೊ ಅದಕ್ಕೆ ನಾನು ವರ್ಷ ವರ್ಷ ಈ ಪೂಜೆ ಮಾಡ್ಕೊತ ಹೋಗ್ತೀನಿ. ನಿಮ್ಮದು ಏನಾದರೂ ವಿಶ್ ಇದ್ರೆ ನೀವು ಗಣಪತಿ ಪೂಜೆ ಮಾಡಿರಿ. So finally thank you, thank you very much ಎಲ್ಲರಿಗೂ. ಆದಷ್ಟು ಜಲ್ದಿನ ಫಸ್ಟ್ ಟೈಮ್ ನಾನು ಲೈವ್ ಬರ್ತೀನಿ. 50,000 ಆದಮೇಲೆ ಲೈವ್ ಬರ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಬರ್ತೀನಿ. ಬಟ್ ನಂದು ಸ್ವಲ್ಪ ಕ್ಯಾಮ್ರಾ <laughs> ರಿಪೇರಿ ಬಂದೈತಿ, ಹಾಗಾಗಿ ನೋಡಿರಿ ಫುಲ್ ಬ್ಲರ್ ಬ್ಲರ್ ಆಗಿಬಿಟ್ಟೈತಿ ಕ್ಯಾಮ್ರಾ. ಸೊ ಅದನ್ನು ಸ್ವಲ್ಪ ಕರೆಕ್ಟ್ ಮಾಡ್ಕೊಂಡು ಆಮೇಲೆ ನಿಮ್ಗೆ ಲೈವ್ ಬರ್ತೀನಿ. ಫಸ್ಟ್ ಟೈಮ್ ಲೈವ್ ಬರ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರೂ ಲೈವ್ ಜಾಯ್ನ್ ಆಗಕತ್ರಿ. ಯಾವಾಗಂತ ನಾನು ಅಪ್ಡೇಟ್ ಕೊಡ್ತೀನಿ, ಕಮ್ಯುನಿಟಿ ಪೋಸ್ಟ್ ಒಳಗೆ ಹಾಕಿರ್ತೀನಂತ. ಸೊ ಮತ್ತೊಮ್ಮೆ ಎಲ್ಲರಿಗೂ thank you, thank you so much. ಇದೇ ಥರ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿರಿ, ಬೆಳೆಸ್ರಿ. ನಾನು ನಿಮ್ಮ ಪ್ರೀತಿಗೆ ಯಾವಾಗೂ ಚಿರಋಣಿಯಾಗಿರೋಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ಮೇಲೆ ಡೈಲಿ ವ್ಲಾಗ್ ಹಾಕೋಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ಒಂದು ಯಾವುದೋ ಒಂದು ಹೊಸ ಕೆಲ್ಸಕ್ಕೆ ಕೈ ಹಾಕಕತ್ತೀವಿ. ಸೊ ಅದಕ್ಕೂ ಎಲ್ಲರಿಗೂ ನಿಮ್ದು ಎಲ್ಲರದು ಸಪೋರ್ಟ್ ಭಾಳ ಮುಖ್ಯ ಐತಿ. ಏನಂತೇಳಿ ಆದಷ್ಟು ಜಲ್ದಿನ ನಾನು ರಿವೀಲ್ ಮಾಡ್ತೀನಂತ, ಏನಿರ್ಬೋದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದೇ ಥರ ಹೆಚ್ಚಿನ ಸಪೋರ್ಟ್ ಮಾಡಿರಿ. ಬರ್ರಿ ಈಗ ನೆಕ್ಸ್ಟ್ ಮುಂದೆ ಏನೇನಾಗ್ತದೆ ರಾತ್ರಿವರೆಗೂ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ.
A few moments Later.
ನನ್ನ ರಾಜ್ಕುಮಾರ ಎಲ್ಲದಾರ? ಎಲ್ಲದಾರ ಅವರು? ಬಾಕ್ ನೋಡ್ರಿ, ಸ್ಕೂಲಿಗೆ ಬಂದ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತಾನೆ 2-3 ತಾಸು. ಬರ್ರಿ ಬರ್ರಿ, ಸಾಕು, ಬರ್ರಿ ಬರ್ರಿ ಜಲ್ದಿ. ನಾಚ್ಕೊಳತ್ತ ನೋಡ್ರಿ ಅವ. ಅಪ್ಪು ಬಾ, ಬಕ್ ಬಾಕ್, ಬರ್ರಿ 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 ಬರ್ರಿ. ಪಪ್ಪು, ಟಿಫಿನ್ ಖಾಲಿ ಮಾಡಿ ಅಲ್ಲ?
ಇಲ್ಲ.
ಯಾಕ ಯಾಕ? ಹಾಂ, ಯಾಕೆ ಖಾಲಿ ಮಾಡಿಲ್ಲ ಅಪ್ಪು? ಯಾಕೆ ತಿಂದಿಲ್ಲ ಇದು?
ನೀ ಚಿಂಚ.
ಹಾಂ, ನಾ ತಿನ್ನಿಸ್ತೀನಿ.
ಮಮ್ಮಿ ಚಿಂಚ.
ಮೊದಲೇ ಡ್ರೆಸ್ ಸಾಸ್ ಖಾಲಿಗೀತಿ. ಹ್ಞೂ, ಖಾಲಿ ಮಾಡಿ ಚಿನ್ನು. ಮತ್ತು ಸಾಸ್ ಆರ್ಡ್ರ್ ಶರ್ಟಿಗೆ ಹಚ್ಕೊಂಬಂದು. ಯಪ್ಪು, ಸಾಸ್ ಅಟ್ಟೆಲ್ಲ ಖಾಲಿ ಮಾಡ್ಕೊಂಬಂದಾನ. ದೋಸೆ ಹಂಗೆ ಇಟ್ಟು ನಾನು ಒಂದು ಅರ್ಧ. ಡ್ರೆಸ್ ತೆಗಿ ಪಟ ಪಟ, ಮುಖ ತಕ್ಕೋ.
ಜಂಬ.
ಇದು ನೋಡ್ರಿ ಅವ್ನು ಹೋಮ್ವರ್ಕ್ ಬುಕ್ ಬಂದ ಕೂಡಲೇ ತೋರಿಸ್ತಾನೆ, ಮೇಡಮ್ ಏನು ಹಾಕೊಟ್ಟಾರ ಅಂತೇಳಿ. ಸೊ ಚೆಕ್ ಮಾಡಿದೆ ಎಷ್ಟೊತ್ತನ. ಸೊ ಮಾಡಿ ಈಗ ನೆಕ್ಸ್ಟ್ ಇಲ್ಲಿ ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನಾನು. ಇಷ್ಟೊತ್ತನ ಏನು ಶೇರ್ ಮಾಡ್ಕೊಂಡಿಲ್ಲ. ಅವ್ನು ಬಂದ ಕೂಡಲೇ ಅವ್ನಿಗೆ ಊಟ ಅದು ಮಾಡಿಸಿ ಮಲಗಿಸಿದೆ ಒಂದು ಸ್ವಲ್ಪ ಹೊತ್ತು. ನಾನು ಮನೆ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಒಂದು 4-5 ಗಂಟೆ ಆಗಿತ್ತು ನೋಡ್ರಿ. ಯಾವಾಗ ವಿಡಿಯೋ ಇದು ಕಂಟಿನ್ಯೂ ಮಾಡತ್ತೀನಿ. ಸಾಯಂಕಾಲದ ವಿಡಿಯೋ 4-5 ಗಂಟೆ ಆಗಿತ್ತು. ಸೊ ಇಲ್ಲಿ ನಾನೀಗ ಅನ್ನಕ್ಕೆ ಇಟ್ಕೊಳತ್ತೀನಿ ಫಸ್ಟ್, ಯಾಕಂದರೆ ಇವತ್ತು ಗಣಪತಿ ಪೂಜೆ ಮುಗೀತಲ್ಲ ಲಾಸ್ಟ್. ಹಾಗಾಗಿ ಇಬ್ಬರು ಹುಡುಗರಿಗೆ ಊಟಕ್ಕೆ ಹಾಕಾಕತ್ತೇನೆ ರೀ, ಗಂಡು ಮಕ್ಳಿಗೆ ಹುಡುಗರಿಗೆ. ಲಾಸ್ಟ್ ಟೈಮ್ 3 ವರ್ಷದ ಕಂಪ್ಲೀಟ್ ಆಗಿತ್ತು ನನಗೆ, ಅವಾಗ 11 ಜನಕ್ಕೆ ಊಟಕ್ಕೆ ಹಾಕಿದ್ದೆ. ಸೊ ಆಮೇಲೆ ಎಲ್ಲರಿಗೆ ಡಬ್ಬಿ ಅದು ಕೊಟ್ಟಿದ್ದೆ. ಅದನ್ನೆಲ್ಲ ಶೇರ್ ಮಾಡ್ಕೊಂಡು ನಾನು ಹೋದ ವರ್ಷವೂ ಶೇರ್ ಮಾಡ್ಕೊಂಡೀನಿ ಪೂಜಾದ ಬಗ್ಗೆ ಎಲ್ಲ ಮಾಹಿತಿನೂ. ಈ ವರ್ಷ ಮತ್ತೆ ಫಸ್ಟಿಂದ ಚಲೋ ಐತೆ ನೋಡ್ರಿ. ಅಂದ್ರೆ 3 ವರ್ಷದಕ್ಕೊಮ್ಮೆ ಕಂಪ್ಲೀಟ್ ಆಗ್ತದತ್ತಿ ಪೂಜಾ. ಸೊ 3 ವರ್ಷದ ಹೋದ ಸರನೇ ಕಂಪ್ಲೀಟ್ ಆಗೈತಿ. ಹಾಗಾಗಿ ಇದು ಫಸ್ಟ್ ಮತ್ತೆ ಮುಂದೆ ಹೊಸ ವರ್ಷ ಇದು, ಅಂದ್ರೆ 4ನೇ ವರ್ಷ ಇದು. ಹಾಗಾಗಿ ಇವತ್ತು ಬರೀ ಇಬ್ಬರಿಗೆ ಊಟಕ್ಕೆ ಹಾಕ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಮಾಡಲಿಕ್ಕೂ ನಡೀತದತ್ತ, ಬಟ್ ನನ್ನ ಸಮಾಧಾನಕ್ಕೋಸ್ಕರ ನಾನು ಇಬ್ಬರು ಹುಡುಗರಿಗೆ ಊಟಕ್ಕೆ ಹಾಕಾಕತ್ತೀನಿ. ಸೊ ಇಬ್ಬರು ಹುಡುಗರಿಗೆ ಹೇಳೀನಿ, ನಮ್ಮ ಮನೆ ಕೆಳಗಿನ ಹುಡುಗ ಒಬ್ಬನಿಗೆ ಮತ್ತು ಬಾಜುದವ್ರೊಬ್ರಿಗೆ, ಇಬ್ಬರು ಹುಡುಗರು ಬರೋರು ಅದಾರ. ಸೊ ಅವ್ರಿಗೆ ಅಂಥೇಳಿ ಈಗ ಚಿತ್ರಾನ್ನ ಮಾಡಾಕತ್ತೀನಿ ನೋಡಿರಿ. ಹುಡುಗರು ಏನು ಜಾಸ್ತಿ ಊಟನೇ ಮಾಡಲ್ಲ ರೀ, ಖಾರ ಇದ್ರೂ ತಿನ್ನಲ್ಲ, ಭಾಳ ವೆರೈಟಿ ಇದ್ರೂ ತಿನ್ನಲ್ಲ. ಹಾಗಾಗಿ ಅವ್ರಿಗೆ ಲೈಟಾಗಿ ನಾನು ಒಂದು ಚಿತ್ರಾನ್ನ ಮಾಡಾಕತ್ತೀನಿ, ಇನ್ನೊಂದು ಶಾವ್ಗೆ ಪಾಯಸ ಮಾಡತ್ತೀನಿ. ಆಲ್ಮೋಸ್ಟ್ ಹುಡುಗರಿಗೆಲ್ಲ ಪಾಯಸ ಇಷ್ಟ ಆಗ್ತದೆ ಅಂತ ಹೇಳಿ ಅಂದ್ಕೊಂಡು ಶಾವ್ಗೆ ಪಾಯಸ ಮತ್ತು ಈ ಕಡೆ ಚಿತ್ರಾನ್ನ ಮಾಡಾಕತ್ತೀನಿ. ಆಮೇಲೆ ಮೋದಕ ಮಾಡ್ಬೇಕು ನೋಡಿರಿ, ಇವತ್ತು ಲಾಸ್ಟ್ ಡೇ ಐತಿ, ಹಾಗಾಗಿ 21 ಮೋದಕ ಮಾಡಲೇಬೇಕು. ಈ ಪೂಜಾ ಮುಗಿತನ ನೋಡಿರಿ, 21 ದಿನದ ಒಳಗೆ ಎಷ್ಟು ಮಂಗಳವಾರ ಮಂಗಳವಾರ ಬರ್ತಾವಲ್ಲ, ಅದು ಅಷ್ಟು ಮಂಗಳವಾರನೂ 21 ಮೋದಕ ಮಾಡೇಬೇಕು. ಆಮೇಲೆ ಸಂಕಷ್ಟ ಇದ್ರೂ ಮಾಡೇಬೇಕು, ಮತ್ತು ಫಸ್ಟ್ ಡೇ ಲಾಸ್ಟ್ ಡೇ ಮಾಡೇಬೇಕು ನೋಡಿರಿ ಮೋದಕ. ಸೊ ನಾವು ನಡ್ಕೊಂಡಷ್ಟು ಚಲೋ ಐತೆ ಅಂತ ಹೇಳ್ಬೋದು. ಗಣಪತಿಗೆ ಎಷ್ಟು ನಡ್ಕೋತೀವಿ ಅಷ್ಟು ನಮ್ಮದೆಲ್ಲ ಸಂಕಷ್ಟ ಪರಿಹಾರ ಆಗ್ತದೆ, ಎಲ್ಲ ಚಲೋ ಆಗ್ತದೆ ಅಂತ ಹೇಳ್ಬೋದು. ಈಗ ಹಿಟ್ಟು ನಾದ್ಕೊಳಕತ್ತೀನಿ ಮೋದಕ ಮಾಡೋ ಸಲುವಾಗಿ. ಒಂದು ಸ್ವಲ್ಪ ಹೊತ್ತು ಹಿಟ್ಟು ನೆನೆಸಿಟ್ಟು ಆಮೇಲೆ ಆ ಕಡೆ ಎಲ್ಲ ಕೊಬ್ಬರಿ ಅದು ಎಲ್ಲ ತುರ್ಕೊಂಡು ಮಿಕ್ಸಿಗೆ ಅದು ಹಾಕಿ ಮೋದಕ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತೀನಿ. ಇಷ್ಟೇ ಐತೆ ನೋಡಿರಿ, ಇವತ್ತೇನು ಜಾಸ್ತಿ ಅಡುಗೆ ಏನಿಲ್ಲ ನಮ್ಮ ಮನೆಯೊಳಗೆ, ಇಷ್ಟೇ ಮಾಡಾಕತ್ತೀನಿ. ಆದರೂ ಎಲ್ಲ ಮಾಡೇಬೇಕಲ್ರಿ ಕೆಲಸ. ನಮ್ಮ ಸಲುವಾಗಿ ಅಂತೂ ಆಮೇಲೆ ಚಪಾತಿ ಅದು ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಈಗ ಹುಡುಗರಿಗೆ ಇಷ್ಟು ಮಾಡಾಕತ್ತೀನಿ. ನೋಡ್ಬೇಕ್ರಿ ಏನೇನು ಆಗ್ತದೆ ಅಂಥೇಳಿ. ನನಗೂ ಹಸುನೇ ಇರಲ್ಲ ರೀ, ದಿನ ಉಪವಾಸ ಮಾಡಿ ರೂಢಿಯಾಗಿರ್ತದೆ. ರಾತ್ರಿನೂ ಅಷ್ಟೇ ಹಸುನೇ ಆಗಂಗಿಲ್ಲ. ಖರೆ ಹೇಳ್ಬೇಕಂದ್ರೆ ಒಟ್ಟು ಅಂದ್ರೆ ಒಟ್ಟು ಹಸಿವು ಆಗಂಗಿಲ್ಲ. ಸೊ ಹೆಂಗೆ ಹೋಗ್ತೈತೇನೋ 21 ದಿನ ಗೊತ್ತೇ ಆಗಲ್ಲ ನೋಡಿರಿ. ಇವತ್ತು ಕೊನೆ ದಿನ ಅಂಥೇಳಿ ನನಗೆ ಅನ್ಸಕತ್ತೇ ಇಲ್ಲ, ಸ್ವಲ್ಪನೂ ಹಸಿವಾಗಿಲ್ಲ. ಈಗ ಹಿಟ್ಟು ಅದು ನಾದಿ ನೆನೆ ಹಾಕಿ ಇಡ್ತೀನಿ. ಆ ಕಡೆ ಅನ್ನನೂ ರೆಡಿ ಆಗ್ತದೆ ಮತ್ತು ಪಾಯಸನೂ ಮಾಡ್ತೀನಿ. ಬರ್ರಿ ಏನೇನು ಆಗ್ತದೆ ಇವತ್ತಿನ ವ್ಲಾಗ್ ಒಳಗೆ ಅಂಥೇಳಿ ಎಷ್ಟಾಗ್ತೈತಲ್ಲ ಅಷ್ಟು ನಿಮ್ಗೆ ಶೇರ್ ಮಾಡ್ಕೋತೀನಿ. ಮತ್ತು ನೀವು ಅಷ್ಟೇ ವಿಡಿಯೋ ಹೆಂಗೆ ಅನ್ಸಕತ್ತೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಎಲ್ಲ ಕೆಲಸ ಮುಗಿಸಿ ಈಗ ಚಹಾ ಕುಡಿಯಾಕತ್ತೀನಿ ನೋಡಿರಿ. ಚಹಾ ಕೆಟ್ಟಿದ್ದೆ. ಸೊ ನನ್ನ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. 21 ದಿನ ಆದರೂ ಫುಲ್ ಚಹಾ ಕುಡಿದ್ಬಿಟ್ಟೆ ನೋಡಿರಿ ನಾ ರೀ. ಮುಂಜಾನೆ ಒಂದು 2-3 ಟೈಮ್, ಸಾಯಂಕಾಲ ಒಂದು ಟೈಮ್ ಅಥವಾ 2 ಟೈಮ್ ಲಾಸ್ಟ್. ಸೊ ಚಹಾ ಭಾಳ ಫೇವ್ರೇಟ್ ರೀ ನಂದು. ಉಳ್ಕಿ ಟೈಮ್ನು ಅಷ್ಟೇ ಒಂದು 2-3 ಹೊತ್ತಾರೆ ನಾ ಮಾರ್ನಿಂಗ್ ಚಹಾ ಕುಡಿತೀನಿ. ಚಹಾ ಇದ್ರೆ ನಾಷ್ಟ ಊಟ ಏನೂ ಬೇಡ್ರಿ ನನಗೆ, ಚಹಾ ಒಂದಿದ್ರೆ ಸಾಕು. ಆಮೇಲೆ 21 ದಿನದ ಒಳಗೆ ನಾ ಹಣ್ಣುಗಳಂತೂ ಒಂದು 3ರಿಂದ 4 ದಿನ ಅಷ್ಟೇ ತಿಂದು ನೋಡಿರಿ. ಉಳ್ಕಿ ಟೈಮ್ ಒಟ್ಟು ಹಣ್ಣನ್ನು ತಿಂತಿದ್ದಿಲ್ಲ, ಬರೀ ಚಹಾ ಅಷ್ಟು ಸಿಕ್ಕರೆ ಸಾಕು ನನಗೆ. ಎಲ್ಲರೂ ಬೈಯೋರು ಸಾಬುದಾನದು ಏನಾರ ಮಾಡ್ಕೊಂಡು ತಿನ್ನಬೇಕು ಅಂಥೇಳಿ. ಬಟ್ ಸಾಬುದಾನ ತಿಂದರೆ ಏನ್ರಿ ಅದು ಹೊಟ್ಟೆ ತುಂಬಿಡ್ತದೆ, ಊಟ ಮಾಡಿದ್ರೆ ಹಾಗೆ. ಹಾಗಾಗಿ ಉಪವಾಸ ಮಾಡಿನೂ ವ್ಯರ್ಥದು ನಾವು ನಾಷ್ಟ ಮಾಡಿದ್ವಿ ಅಂದ್ರೆ ಸಾಬುದಾನ ತಿಂದ್ರೆ. ಹಾಗಾಗಿ ನಾ ಸಾಬುದಾನನೂ ಒಟ್ಟು ತಿಂತಿದ್ದಿಲ್ಲ. ತಿಂದರೆ ಯಾವಾಗಾರ ಶೇಂಗಾ ಬೆಲ್ಲ ಅಷ್ಟು ತಿಂತಿದ್ದೆ, ಇಲ್ಲಾಂದ್ರೆ ಚಹಾ ಕುಡಿತೀನಿ ನೋಡಿರಿ. ಅಷ್ಟೇ ನಾ ಮಾಡೋದು ಉಪವಾಸ ನಿಮಗೆ ಹೇಳ್ಕೊಳಕತ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಸಾಯಂಕಾಲ ದೀಪ ಹಚ್ಚಿದೆ. ದೀಪ ಹಚ್ಚಿ ಆರತಿ ಮಾಡಿದೆ. 2 ಹೊತ್ತು ಆರತಿ ಮಾಡ್ಬೇಕು ನಾವು ಕಂಪಲ್ಸರಿ 6 ಗಂಟೆ ನಂತರ. ಸೊ ಆರತಿ ಮಾಡಿದೆ. ಈಗ ನೆಕ್ಸ್ಟ್ ನೋಡಿರಿ ಅಡುಗೆ ಎಲ್ಲ ಮಾಡ್ಕೊಂಡೆ ಆಲ್ಮೋಸ್ಟ್. ತೋರಿಸ್ತೀನಿ ತಡ್ರಿ ನಿಮ್ಗೆ. ರಂಗೋಲಿ ನೋಡ್ರಿ ಹೆಂಗಾಗೈತೆ ಕಮೆಂಟ್ ಮಾಡಿ ಹೇಳ್ರಿ. ದೀಪ ಹಚ್ಚೋದು, ಪೂಜೆ ಮಾಡೋದು ಯಾವುದೂ ವಿಡಿಯೋ ಮಾಡ್ಕೊಂಡಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟೇನಿ ರೀ ಹಂಗಾಗಿ. ಸೊ ಪೂಜೆ ಕಡೆನೇ ಮೊದಲು ಮಹತ್ವ ಕೊಡಬೇಕಲ್ಲ, ಹಾಗಾಗಿ ವಿಡಿಯೋ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲ ಮುಗಿದ ಕೂಡಲೇ ವಿಡಿಯೋ ಮಾಡತ್ತೀನಿ.
ಇಲ್ಲಿ ನೋಡ್ರಿ, ಮೋದಕ ಮಾಡಕ್ಕೆ ಇಟ್ಟೀನಿ. ಆಮೇಲೆ ನಾ ಯಾವಾಗೂ ಉಗಿದ ಮೇಲೆ ಕುದಿಸ್ಬೇಕಲ್ಲ ಮೋದಕ, ಹಾಗಾಗಿ ಇದೇ ಇಡ್ಲಿ ಕುಕ್ಕರೇ ಬಳಸ್ತೀನಿ, ಸಾಣಿಗೆ ಇಲ್ಲ ನಮ್ಮನೆ ಹಾಗಾಗಿ. ಆಮೇಲೆ ಇಲ್ಲಿ ಚಿತ್ರಾನ್ನ ಮಾಡಿ ನೋಡ್ರಿ, ಚಿತ್ರಾನ್ನ ಮಾಡೀನಿ ಎಲ್ಲ ಹಾಕಿ. ಮತ್ತು ಇದು ಪಾಯಸ ಪಾಯಸ ಮಾಡೀನಿ. ಆಮೇಲೆ ಇದು ಮೋದಕ. ಸೊ ಇವೆರಡೇ ಥರ ಮಾಡೀನಿ ರೀ ಇವತ್ತು, ಯಾಕಂದ್ರೆ ಇಬ್ಬರಿಗೆ ಹೇಳೈತೆ ಹುಡುಗರಿಗೆ, ಸಣ್ಣ ಮಕ್ಳು ಏನು ಊಟನೇ ಮಾಡಲ್ಲ, ಇದು ಇಷ್ಟಪಟ್ಟು ಇದು ತಿಂತಾರಂಥೇಳಿ ಚಿತ್ರಾನ್ನ ಆಮೇಲೆ ಪಾಯಸ ಅಷ್ಟು ಮಾಡೀನಿ. ಒಂದು ಸ್ವೀಟ ಒಂದು ಖಾರ. ಇಲ್ಲಿ ಮೋದಕ ದೇವ್ರಿಗೆ ಹಿಡಿಯಕ್ಕೆ 21 ಮೋದಕ ಮಾಡೀನಿ ನೋಡ್ರಿ. ಈಗ ದೀಪ ಹಚ್ಚಿ ಆರತಿ ಅದು ಮಾಡಿದೆ. ಈ ಕಡೆ ಒಂದಿಷ್ಟು ಅಡ್ಗೆನೂ ಮಾಡ್ಕೊಂಡೆ, ಚಿತ್ರಾನ್ನ, ಶಾವ್ಗೆ ಪಾಯಸ, ಮೋದಕನೂ ಮಾಡಾಕಿಟ್ಟೀನಿ. ಈ ಮೋದಕ ಆರದ್ಮೇಲೆ ದೇವ್ರಿಗೆ ನೈವೇದ್ಯ ತೋರಿಸ್ಬೇಕು. ಗುಡಿಗೆ ಹೋಗ್ಬೇಕನ್ನತ್ತೀನಿ ರೀ. ಒಟ್ಟು 21 ದಿವ್ಸ ಒಳಗೆ ಒಂದು ಸಲನೂ ಗುಡಿಗೆ ಹೋಗಿಲ್ಲ. ಗಣಪತಿ ನೋಡೋಕೆ ಹೋಗಿದ್ವಿ, ಬಟ್ ಗುಡಿಗೆ ಹೋಗಿದ್ದಿಲ್ಲ. ಹಾಗಾಗಿ ಇವತ್ತು ಗುಡಿಗೆ ಕರ್ಕೊಂಡು ಹೋಗತ್ತೆ ಹೇಳಿ ನಮ್ಮ ಮನೆಯವ್ರಿಗೆ. ಸೊ ಬರ್ತೀನಿ ಅಂದಾರ, ಹೋಗ್ಯಾರ ಆಫೀಸ್ಗೆ. ಅದಕ್ಕೆ ಅವ್ರು ಬರೋಟ್ಲಿಗೆ ಹುಡುಗರಿಗೆ ಊಟಕ್ಕೆ ಹಾಕ್ಬೇಕಂತ ಅನ್ನಕತ್ತೀನಿ. ಇಬ್ರಿಗೆ ಹೇಳೀನಿ ಇಲ್ಲೇ ನಮ್ಮ ಏರಿಯಾ ಒಳಗೆ, ಕೆಳಗಿನ ನಮ್ಮ ಮನೆ ಕೆಳಗಿನವ್ರಿಗೆ ಮತ್ತು ಇನ್ನೊಂದು ಹುಡುಗರಿಗೆ ಹೇಳೈತಿ. ಸೊ ಅವ್ರು ಬಂದ್ಮೇಲೆ ಅವ್ರಿಗೆ ಊಟಕ್ಕೆ ಕೊಟ್ಟು ನಾವು ಊಟ ಮುಗ್ಸಿದ ಕೂಡಲೇ ಗುಡಿಗೆ ಹೋಗ್ಬೇಕು ಅನ್ನಕತ್ತೀವಿ. ಇಲ್ಲಾಂದ್ರೆ ಮತ್ತೆ ಹೋಗಿ ಗಡ್ಬಡ್ಲೆ ಬರೋದಾಗ್ತದೆ. ಅವ್ರಿಗೆ ಊಟ ಮುಗಿಸಿ ಊಟಕ್ಕೆ ಕೊಟ್ಟು ಎಲ್ಲ ಮುಗ್ದಿಂದ ಗುಡಿಗೆ ಹೋಗ್ತೀವಿ, ಗಣಪತಿ ಗುಡಿಗೆ. ಬರ್ರಿ, ಏನೇನಾಗ್ತದೆ ಶೇರ್ ಮಾಡ್ಕೋತೀನಿ. ಈಗ ರೆಡಿ ಆಗ್ಬೇಕು, ಸ್ಯಾರಿ ಉಟ್ಕೋಬೇಕು. ಸೊ ಸ್ಯಾರಿ ಉಟ್ಕೊಂಡು ಆಮೇಲೆ ಸಿಗ್ತೀನಿ ನೋಡ್ರಿ. ನೈವೇದ್ಯ ತೋರಿಸಿದೆ, ಮೋದಕ, ಆಮೇಲೆ ಕಾಯಿ ಹೊಡೆದೆ. ಆಮೇಲೆ 21 ಮಾಡೀನಿ ಮೋದಕ. ಇಲ್ಲಿ ಒಂದು ಇಡ್ಬೇಕು ರೀ, ಗಣಪತಿ ಮುಂದೆ ಒಂದು ಇಟ್ಟೀನಿ. ಆಮೇಲೆ ಒಂದು ಮೂಲೆಗೆ ಒಂದು ಇಡ್ಬೇಕು, ಇಲ್ಲಿಗೆ ಅಂತ ಇಡ್ತಾರಂತೆ. ಸೊ ಇಲ್ಲಿ ಒಂದು ಇಟ್ಟೀನಿ. ಇದನ್ನು ನಾಳೆ ತೆಗಿಬೇಕು ಇವೆರಡು. ಇದು ರಾತ್ರಿ ನೋಡ್ರಿ ಗಣಪತಿ, ಇವತ್ತು ಮುಗೀತು, ಎಂಡ್ ಆಯಿತು. ರಾತ್ರಿ ಏನೈತಲ್ಲ ಎಲ್ಲ ನಮ್ದು ಊಟ ಆದಾಗಿಂದ ಲಾಸ್ಟ್ ಮಲ್ಕೊಳ್ಳೋ ಟೈಮ್ಗೆ ಗಣಪತಿಗೆ 3 ಸಲ ನೀರೊಳಗೆ ಎದ್ದಿ ತೆಗೆದು ಬೇರೆ ಕಡೆ ಇಟ್ಬಿಡ್ದು. ನಮ್ಮ ಗಣಪತಿ ಪೂಜೆ ಅಂದ್ರೆ ವ್ರತ ಕಂಪ್ಲೀಟ್ ಆಯಿತು ಇವತ್ತಿಗೆ ಲಾಸ್ಟ್. ಆಮೇಲೆ ನಾವು ಕೊಳ್ಳಾಗಿನ ದಾರ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ತೆಗೆದ್ಬಿಡುದು ನೋಡ್ರಿ. So last day of Bappa. 21 ದಿನ ಎಷ್ಟು ಚಂದ ಪೂಜೆ ಮಾಡ್ತಿದ್ವಿ ನಸಿಗ್ನಾಗ ಎದ್ದು, ಈಗ ನಾಳೆಯಿಂದ ಏನೂ ಇರಲ್ಲ ನೋಡ್ರಿ. ಈ ರೀತಿಯಾಗಿರ್ತದೆ ಪೂಜಾದ ಪದ್ಧತಿ. ಹುಡುಗರ ಸಲುವಾಗಿ ವೇಟ್ ಮಾಡತ್ತೀವಿ ನೋಡ್ರಿ, ಇನ್ನೂ ಬಂದಿಲ್ಲ. ಸೊ ಅವ್ರು ಬರಾನ ಅವ್ರಿಗೆ ಊಟಕ್ಕೆ ಕೊಡಬೇಕು ನೋಡ್ರಿ. ಇವು ಹುಡುಗರು ಅದಾರಲ್ಲ ಇಬ್ರಿಗೆ, ಅವ್ರಿಗೆ ಕೊಡಾಕ 2 ಡಬ್ಬಿ ತೊಗೊಂಬಂದೈತಿ. ಆಮೇಲೆ ಅದ್ರೊಳಗೆ ಸಕ್ಕರೆ ಹಾಕೀವಿ, ಇಲ್ಲಿ ಎಲೆ ಅಡಿಕೆ. ಸೊ ಇಷ್ಟು ಕೊಡ್ಬೇಕು ಅವ್ರಿಗೆ. ಆರತಿ ಮಾಡಿ ಇದನ್ನು ಕೊಟ್ಟು ಆರತಿ ಮಾಡಿ ಆಮ್ಯಾಗ ಊಟಕ್ಕೆ ಕೊಡಬೇಕು. ಈಗ ರೆಡಿ ಮಾಡಿ ಇಟ್ಟೀನಿ, ಈಗ ಅವ್ರು ಬರೋ ಸಲ ವೇಟ್ ಮಾಡತ್ತೀವಿ. ನಾವೆಲ್ಲರೂ ಹೋಗ್ಬೇಕಂದ್ರೆ ಏನಾರ ಅಡ್ಡ ಆತೈತೆ ನೋಡ್ರಿ. ಫುಲ್ ಜೋರು ಮಳೆ ಬರಾಕತ್ತದ. ಗುಡಿಗೆ ಹೋಗ್ಬೇಕಂದ್ರೆ ಒಟ್ಟ ಗುಡಿಗೆ ಹೋಗಿಲ್ಲ, ಈ ಸಲ ರೀ ಹೋಗ್ಬೇಕು, ಲಾಸ್ಟ್ ಡೇ ಐತೆ ಅನ್ಕೊಂಡೆ ನೋಡ್ರಿ. ಫುಲ್ಲು ಜೋರು ಮಳೆ ಚಾಲು ಆಗ್ಬಿಟ್ಟದ, ನಿಂದಿರ್ತಿದ್ದಿಲ್ಲ ಗೊತ್ತಿಲ್ಲ. ಆಲ್ರೆಡಿ 8 ಗಂಟೆ ಐತಿ. ಈ ಹುಡುಗರು ಇನ್ನೂ ಬಂದಿಲ್ಲ, ಒಬ್ಬನೇ ಬಂದಾನ, ಇನ್ನೊಬ್ಬನ ಸಲ ವೇಟಿಂಗ್. ಅವರಾನ ಊಟಕ್ಕೆ ಕೊಡ್ಬೇಕ್ರಿ. ಅಷ್ಟೊತ್ತನ ಕಮ್ಮಿ ಆದ್ರೆ ಹೋಗ್ತೀವಿ, ಇಲ್ಲಿಕ್ಕ ಏನೂ ಮಾಡೋಕ್ಕಾಗಲ್ಲ ನೋಡ್ರಿ. ಎಷ್ಟು ಜೋರು ಐತಿ, ಫುಲ್ ಜೋರು ಐತಿ ಮಳೆ.
ಇಲ್ಲಿ ಹುಡುಗರು ಬಂದ್ರು ನೋಡ್ರಿ ಇಬ್ಬರು, ಋತ್ವಿಕ್ ಆಮೇಲೆ ಯುವರಾಜ್ ಅಂತ ಹೇಳಿ. ಇವರು ನಮ್ಮ ಏರಿಯಾ ಒಳಗೆ ಇರ್ತಾರೆ. ಇಲ್ಲಿ ಕೆಳಗೆ ನಮ್ಮ ಮನೆ ಕೆಳಗಿನ ಒಬ್ಬವನ ಮತ್ತು ಈ ಕಡೆ ಬಾಜುದವ್ರೊಬ್ಬರು. ಸೊ ಅಲ್ಲಿವರೆಗೆ ಹೇಳೀನಿ. ಈಗ ಬಂದ ಕೂಡಲೇ ನೋಡ್ರಿ ಅವ್ರಿಗೆ ಕುಂಕುಮ ಹಚ್ಚಿ ಅವು ಏನು ಎರಡು ಡಬ್ಬಿಗಳು ತೋರಿಸಿದೆ ಅಲ್ಲಿ ನಿಮ್ಗೆ. ಸೊ ಡಬ್ಬಿ ಅಥವಾ ಬಟ್ಲ ಏನಾರೇ ಕೊಡ್ಬೇಕು, ಅದ್ರೊಳಗೆ ಸಕ್ಕರೆ ಹಾಕಿ ಕೊಡ್ಬೇಕತ್ತ. ಸೊ ನನಗೆ ಗೊತ್ತಾದನ ಹಿಡ್ದು ನಾ ಮಾಡಾಕತ್ತೀನಿ. ಫಸ್ಟ್ ಗೊತ್ತಿರಲಿಲ್ಲ, ಹಂಗಾಗಿ ಮಾಡಿಲ್ಲ. ಈಗ 2 ವರ್ಷದಿಂದ ಗೊತ್ತೈತಿ, ಹಾಗಾಗಿ ಮಾಡತ್ತೀನಿ. ನಮ್ಮ ಕೈಲೇ ಆದಷ್ಟು ನಾವು ಮಾಡ್ತೀವಿ ನೋಡ್ರಿ. ಪೂಜಾದ ಬಗ್ಗೆ ಯಾವುದೂ ಒಟ್ಟ ಬಿಡಂಗಿಲ್ಲ. ಯಾಕಂದ್ರೆ ದೇವ್ರಿಗೆ ಮಾಡ್ದಷ್ಟು ಏನೂ ಕಮ್ಮಿ ಆಗಲ್ಲ ನಮ್ಗೆ. ಆ ದೇವ್ರು ಇರ್ತಾನೆ ಹಿಂದೆ ಅಂದ್ಕೊಂಡು ನಮ್ಮ ಕಡೆ ಎಷ್ಟು ಆಕೈತ್ಲ, ಎಷ್ಟೇ ಕಷ್ಟ ಇದ್ರೂ ನಾನು ಪೂಜಾ ಕಂಪ್ಲೀಟ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಸೊ ಪೂಜಾದ ಬಗ್ಗೆ ಅಂತೂ ಒಟ್ಟು ನಾನು ಹಿಂದೆ ಸರಿಯಂಗೇ ಇಲ್ಲ, ಎಷ್ಟೇ ಕಷ್ಟ ಇದ್ರೂ ಮಾಡ್ತೀನಿ. ಸೊ ಯಾಕಂದ್ರೆ ಮುಂದೊಂದು ದಿನ ನಮ್ಗೆ ದೇವ್ರ ಕೈ ಹಿಡಿತಾನ ಅನ್ನೋದು ನಂಬಿಕೆ ಒಂದು ಐತಿ, ಅಷ್ಟೇ ಸಾಕು. ಈಗ ಅವರಿಗೆ ಕುಂಕುಮ ಹಚ್ಚಿ ಅವು ಡಬ್ಬಿ ಆಮೇಲೆ ಎಲೆ ಅಡ್ಕೆ ಕೊಟ್ಟು ಆರತಿ ಮಾಡಾಕತ್ತೀನಿ ನೋಡ್ರಿ. ಇಬ್ಬರಿಗೆ ಆರತಿ ಮಾಡಿ ಆಮೇಲೆ ಅವ್ರಿಗೆ ಊಟಕ್ಕೆ ಕೊಡ್ತೀನಿ. ಸೊ ಊಟ ಆಲ್ರೆಡಿ ತಂದಿಟ್ಟಿನ ತಾಟ, ಈಗ ಅವರು ಊಟ ಮಾಡ್ತಾರೆ. ಊಟ ಮಾಡಿದ್ರೆ ಇವತ್ತಿನ ಪೂಜೆ ಇಷ್ಟು ಕಂಪ್ಲೀಟ್ ಆಯ್ತು ನೋಡ್ರಿ. ಆಮೇಲೆ ಲಾಸ್ಟ್ ಗಣಪತಿಗೆ ಹೆಂಗೆ ಸರ್ಸೋದು ಅಂಥೇಳಿ ನಿಮ್ಗೆ ತೋರಿಸ್ತೀನಂತ, ಕಡಿತನ ಕೊನೆ ತನಕ ನೀವು ವಿಡಿಯೋನ ನೋಡಿರಿ. ಮತ್ತು ಹೇಳ್ದಲ್ಲ, ನಿಮ್ಮ ಕೈಲಿ ಆಗ್ತಿತ್ತಂದ್ರೆ ನೀವು ಈ ನೆಕ್ಸ್ಟ್ ಇಯರ್ ಈ ಪೂಜಾ ಮಾಡಿರಿ. ನಿಮ್ಗೆ ಏನಾದರೂ ಕಷ್ಟ ಐತಪ್ಪ ನಿಮ್ಮ ಜೀವನದೊಳಗೆ ಅಂದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಪೂಜೆನ ಮಾಡಿರಿ. ಆ ದೇವ್ರ ಗಣಪತಿ ನಿಮ್ದು ಕಷ್ಟ ಎಲ್ಲ ಗ್ಯಾರಂಟಿ 100% ಪರಿಹಾರ ಮಾಡ್ತಾನೆ, ಖುಷಿ ಕೊಡ್ತಾನೆ ನಿಮ್ಮ ಜೀವನದಾಗ ಅಂತ ಹೇಳ್ಬೋದು. ಸೊ ಯಾಕಂದ್ರೆ ನಾ ಆಲ್ರೆಡಿ 4 ವರ್ಷದಿಂದ ಈ ಪೂಜೆ ಮಾಡ್ಕೋತ ಬಂದೀನಿ, ನನಗೆ ಗೊತ್ತಾಗೈತಿ. ಆಮೇಲೆ ನೋಡಿರಿ, ಎಲ್ಲರೂ ನನಗೆ ಮೆಸೇಜ್ ಮಾಡತ್ತಾರ, ಇವತ್ತು ಪೂಜಾ ಕಂಪ್ಲೀಟ್ ಆಯ್ತು 21 ದಿನದ್ದು. ನಿನ್ನೆ ನನ್ನ ಚಾನಲ್ ಒಳಗೆ 50K subscribers complete ಆಗ್ಯಾರ. ಎಷ್ಟೋ ವರ್ಷದ ಕನಸು ಇವತ್ತೇ ನನಸಾಗೈತಿ. ಸೊ ಎಲ್ಲ ಕೋ ಇನ್ಸಿಡೆಂಟ್ ಅಂತೇನು ಹೇಳೋಕ್ಕಾಗಂಗಿಲ್ಲ, ಅದು ಎಲ್ಲ ದೇವರ ಮಹಿಮೆ, ದೇವರ ಆಶೀರ್ವಾದ. ಸೊ ಎಲ್ಲನೂ ನನ್ನ ಕಡೆ ಐತಿ. ಯಾರೇ ಏನೋ ಎಷ್ಟೋ ಕಷ್ಟ ಕೊಟ್ಟರು ನಮ್ಗೆ ನಮ್ಮ ಹಿಂದೆ ದೇವ್ರ ಅದಾನ ಅನ್ನೋ ನಂಬಿಕೆ ನನಗೆ ಬಂದೈತಿ, ಅಷ್ಟೇ ಸಾಕು.
ಫುಲ್ ಜೋರು ಮಳೆ ಅಂದ್ರೆ ಮಳೆ ರೀ, ಹೊರಗೆ ಹೋಗೋಕೆ ಆಗತ್ತಿಲ್ಲ. ಗುಡಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಕ್ಯಾನ್ಸಲ್ ಆಯ್ತಲ್ಲ. ಇಷ್ಟು ದಿನದಾಗ ಒಟ್ಟ ಹೋಗಿಲ್ಲ, ಇವತ್ತರ ಹೋಗ್ಬೇಕಂತ ರೆಡಿ ಆಗೀನಿ, ಕ್ಯಾನ್ಸಲ್ ಆಯ್ತು ನೋಡ್ರಿ ಗುಡಿ. ಏನೂ ಮಾಡೋಕ್ಕಾಗಲ್ಲ. ಮನ್ಯಾಗ ಗಣಪತಿ ಅದಾನ, ಅಲ್ಲಿ ನಮಸ್ಕಾರ ಮಾಡಿಬಿಡ್ತೀವಿ. ಮಾಡಿಬಿಟ್ಟಿವಿ ಈಗ ಆಲ್ರೆಡಿ. ಹೊರಗೆ ಹೋಗ್ಬೇಕು ಅನ್ಕೊಂಡ್ವಿ, ಆಲಿಲ್ಲ. ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು 8:30 ಐತ್ರಿ, ಆಮೇಲೆ 9:30ಗೆ ಅದು ನಾನು ಊಟ ಮಾಡ್ತೀನಿ. ಮಾಡಿ ಆ ಗಣಪತಿ ಅಲ್ಲಿದ್ದು ಸರಿಸ್ಬೇಕು ಆ ಜಾಗದ ಅಂದು. ಸೊ ತೋರಿಸ್ತೀನಂತ ಆಮೇಲೆ.
ಈಗ ನೋಡ್ರಿ ಟೈಮ್ ಕರೆಕ್ಟ್ 10 ಗಂಟೆ ಐತಿ. ಊಟ ಮಾಡ್ತೀನಿ ನಾ 10 ಗಂಟೆಗೆ ಊಟ ಮಾಡ್ತೀನಿ. ಉಪವಾಸ ಇದ್ದರೂ ಅಷ್ಟೇ, ಇರ್ಲಿಕ್ಕೂ ಅಷ್ಟೇ, 10 ಗಂಟೆಗೆ ಊಟ ನಂದು. ಸೊ ಈಗ ಊಟ ಮಾಡ್ತೀನಿ ಫಸ್ಟ್. ಊಟ ಮಾಡಿ ಆಮೇಲೆ ಪೂಜೆ ಸರಿಸ್ತೀನಿ ನೋಡ್ರಿ. ಗಣಪತಿ ಸರಿಸ್ಬಿಡ್ದಲ್ಲಿದ್ದು ಬಲಕ್ಕೆ ಸರಿಸಿ ಆಮೇಲೆ ನೀರಾಗ ಎದ್ದಿ ತೆಗೆದು 3 ಸಲ. ಸೊ ತೋರಿಸ್ತೀನಂತ. ಈಗ ಊಟ ಮಾಡ್ತೀನಿ ರೀ ನಾ.
ಹಸು ಏನಾಗಿಲ್ಲ, ಆದರೂ ಊಟ ಮಾಡಬೇಕಲ್ಲ ರಾತ್ರಿ, ಮಾಡ್ತೀನಿ. ಸೊ ಇಷ್ಟು ದಿನದ ಉಪವಾಸ ಇವತ್ತು ಎಂಡ್ ಆಯ್ತು ನಂದು. ನಾಳೆಯಿಂದ ನಾಷ್ಟ ಊಟ ಮಾಡ್ಬೋದು. 21 ದಿನ ಏನೂ ತಿಂದಿಲ್ಲ ನೋಡಿರಿ. ಈಗ ಫಸ್ಟ್ ಮೋದಕದ ಹಾಕ್ಕೊಂಡು ಊಟ ಮಾಡ್ತೀನಿ.
ಈಗ ಗಣಪತಿ ಪೂಜೆ ಸರ್ಸಾಕತ್ತೀನಿ ನೋಡ್ರಿ ನಾ. 21 ದಿನ ಕಂಪ್ಲೀಟ್ ಆದಮೇಲೆ ಇವತ್ತು ರಾತ್ರಿ ಕಂಪ್ಲೀಟ್ ಐತಿ ಸದ್. ಸೊ ಸರ್ಸಾಕತ್ತೀನಿ. ಹೆಂಗೆ ಸರ್ಸೋದಂದ್ರೆ ಏನಿಲ್ಲ ರೀ, ಗಣಪತಿ ಏನದಲ್ಲ ಅವನು ಬಲಕ್ಕೆ ಸರಿಸ್ಬೇಕು ಸ್ವಲ್ಪ. ಅಲ್ಲಿ ಬಲಗಡೆ ಹಿಂಗೆ ಸ್ವಲ್ಪ ಸರಿಸಿ ಆಮೇಲೆ ಅದನ್ನು ತೆಗೆದ್ಬಿಡೋದು ಗಣೇಶನ ಮೂರ್ತಿಯಲ್ಲಿದ್ದು. ನಮಸ್ಕಾರ ಮಾಡಿ ಬೇಡ್ಕೊಂಡು, ನನ್ನ ಇಷ್ಟಾರ್ಥ ಎಲ್ಲ ಸಿದ್ಧಿ ಆಗುವಂಗೆ ಮಾಡಪ್ಪ ದೇವರೇ, ಆಶೀರ್ವಾದ ಮಾಡಂತ ಬೇಡ್ಕೊಂಡು ಗಣಪತಿ ಸ್ವಲ್ಪ ಬಲಕ್ಕೆ ಸರಿಸಿ ಆಮೇಲೆ ಅಲ್ಲಿ ಎತ್ತು ಬಿಡೋದ್ರಿ. ಅಲ್ಲಿ ತೆಗೆದು ಚರ್ಗಿ ಒಳಗೆ ನೀರು ತೊಗೊಂಡು ನೋಡ್ಬೋದು ನೀವು. ಆ ಚರ್ಗಿ ಒಳಗೆ ನೀರು ಏನದಾವಲ್ಲ ಅದ್ರೊಳಗೆ 3 ಸಲ ಎದ್ದೆದ್ದಿ ತೆಗಿಬೇಕು. ತೆಗೆದು ಒಂದು ಕಡೆ ಬೇರೆ ಕಡೆ ಜಗಲಿ ಒಳಗೆ ಇಟ್ಟರೆ ಮುಗೀತು, ನಮ್ಮದು ವ್ರತ ಕಂಪ್ಲೀಟ್ ಆದಂಗೆ. ಸೊ ಈ ಥರನೇ ಮಾಡಬೇಕು. ಮಾಡೋರು ಮಾಡ್ತಾರೆ, ಸುಮ್ಮ ಅರ್ಧಂಬರ್ಧ ಹೆಂಗೋ ಪೂಜೆ ಮಾಡಿ ಏನು ಕರೆಕ್ಟ್ 21 ದಿನದ್ದು 21 ಅಕ್ಕಿ ಕಾಳು ಹಾಕಿರ್ಬೋದು, ಸೊ ಕಲ್ಸಕ್ರಿ ಈ ಥರ 21 ಕರೆಕ್ಟ್ ಇಡಬೇಕು. ಆ ಥರ ಮಾಡಂಗಿಲ್ಲ ಒಬ್ಬೊಬ್ಬರು, ಬಟ್ ಅದು ಆ ಥರ ಪೂಜೆ ಮಾಡಿನೂ ವ್ಯರ್ಥ. ಮಾಡೋರು ಇದ್ವಿ ಅಂದ್ರೆ ನಾವು ಕಟ್ಟುನಿಟ್ಟಾಗಿ ಕರೆಕ್ಟಾಗಿ ಪಾಲಿಸಿದ್ವಿ ಅಂದ್ರೆ ನಮ್ಗೆ ಖಂಡಿತವಾಗ್ಲೂ ದೇವ್ರ ಕೈ ಬಿಡಂಗಿಲ್ಲ. ಸೊ ನಾನು ಅದೇ ಥರ ಪಾಲಿಸೀನಿ. ಆಮೇಲೆ ಅದು ನೀರೊಳಗೆ 3 ಸಲ ಮುಳುಗಿಸಿ ತೆಗೆದು ಬೇರೆ ಕಡೆ ಇಟ್ಟೆ ಗಣಪತಿ ಮೂರ್ತಿಗೆ. ಈಗ ನೆಕ್ಸ್ಟ್ ನಾವೇನು ಕೊಳ್ಳಾಗ ದಾರ ಹಾಕೊಂಡಿರ್ತೀವಲ್ಲ 21 ದಿನ, ಸೊ ಅದನ್ನು ತೆಗೆದು ಬಿಡೋದು ನೋಡಿರಿ. ಸೊ ತೆಗೆದ್ವಿ ಅಂದ್ರೆ ನಮ್ಮದೆಲ್ಲ ಪೂಜೆ ಕಂಪ್ಲೀಟ್ ಆಯಿತು. ಆಮೇಲೆ ನೆಕ್ಸ್ಟ್ ಡೇ ಇವೆಲ್ಲನೂ ಏನದಾವಲ್ಲ ಎಲ್ಲನೂ ಒಯ್ದು ನೀರಾಗ ಹಾಕ್ಬೇಕು ರೀ. ನೀರಾಗ ಬಿಡಬೇಕು, ಬಾವಿ ಒಳಗಾಗಿರ್ಬೋದು, ಎಲ್ಲರ ಹೊಳಿ ಕೆರೆ ಎಲ್ಲರೇ ಒಟ್ಟು ನೀರೊಳಗೆ ಹಾಕ್ಬಿಡೋದು ನೋಡಿರಿ. ಸೊ ಇಷ್ಟಿರ್ತದೆ ಇವತ್ತಿನ ವ್ರತ. ಸೊ ಇವತ್ತಿನ ವ್ಲಾಗ್ ಒಳಗೆ ಇಷ್ಟೆಲ್ಲ ಆಯ್ತು ನೋಡಿರಿ. ಪೂಜೆ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡೀನಿ ಕೊನೆ ದಿನದ್ದು. ಆಮೇಲೆ ನನ್ನ 50K ಸಬ್ಸ್ಕ್ರೈಬರ್ದು ಖುಷಿನೂ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡೀನಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ರೆಡಿ ಇದೆ ಭಾಳ ಲಾಂಗ್ ವಿಡಿಯೋ ಆಗೈತೆ, ಹಾಗಾಗಿ ನೆಕ್ಸ್ಟ್ ವ್ಲಾಗ್ ಎಲ್ಲ ಆದಷ್ಟು ಜಲ್ದಿನೇ ಬರ್ತಾವೆ. ಇಷ್ಟು ದಿನ ಲೇಟ್ ಮಾಡಿದ್ದಕ್ಕೆ ಎಲ್ಲರಿಗೂ ವೆರಿ ವೆರಿ ಸಾರಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಇದೇ ಥರ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ ಫ್ರೆಂಡ್ಸ್ ಎಲ್ಲರೂ. Thank you for watching. Bye bye.